ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಒಳ ಮೀಸಲಾತಿ ಸಮೀಕ್ಷೆ ಆರಂಭ, ಮೇ 17ರವರೆಗೆ ದತ್ತಾಂಶ ಸಂಗ್ರಹ. ಬೆದರಿಕೆಗೆ ಬೆಲೆ ತೆತ್ತ ಪಾಕಿಸ್ತಾನ, ಚೆನಾಬ್ ನದಿ ನೀರು ಹರಿವು ನಿಲ್ಲಿಸಿದ ಭಾರತ, ಪಾಕ್ ಸಚಿವರ ಬೆದರಿಕೆ ಬೆನ್ನಲ್ಲೇ ದಿಟ್ಟ ಹೆಜ್ಜೆ. ಮುಂಚೂಣಿ ನೆಲೆಗಳ ಸ್ಥಾಪನೆ, ಪಾಕ್ ಹಾಗೂ ಬಾಂಗ್ಲಾ ಗಡಿಗಳಲ್ಲಿ ಸ್ಥಾಪಿಸಲು ಬಿಎಸ್ಎಫ್ ಸಿದ್ಧತೆ. ರಾಜ್ಯ ಸರ್ಕಾರಕ್ಕೆ ಕೃಷ್ಣಾ ಅಗ್ನಿ ಪರೀಕ್ಷೆ, 7ರಂದು 4 ರಾಜ್ಯಗಳ ಚರ್ಚೆ, ಅಧಿಸೂಚನೆಗೆ ರಾಜ್ಯ ಒತ್ತಡ. ರಾಷ್ಟ್ರೀಯ ಮುಕ್ತ ಚೆಸ್, ಅಗ್ರಸ್ಥಾನದಲ್ಲಿ ಬಾಲ ಪ್ರತಿಭೆ ಆರುಷ್, ಶ್ಯಾಮ್ ಅಜೇಯ ಓಟ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ನೀಟ್ನಲ್ಲೂ ಜನಿವಾರ ತೆಗೆಸಿ ಧಾರ್ಮಿಕ ದೌರ್ಜನ್ಯ, ಕಲಬುರಗಿಯಲ್ಲಿ ಘಟನೆ, ವ್ಯಾಪಕ ಪ್ರತಿಭಟನೆ. ರಾಜ್ಯಾದ್ಯಂತ ಇಲಿ ಜ್ವರದ ಆತಂಕ, ವಾರದಲ್ಲಿ 24 ಜನರಲ್ಲಿ ಲೆಪ್ಟೋಸ್ಪೈರೋಸಿಸ್ ಪತ್ತೆ. ಒಂದು ತಿಂಗಳಲ್ಲಿ 230 ಕೋಟಿ ರೂಪಾಯಿ ಕಸ ತೆರಿಗೆ ಸಂಗ್ರಹ. ಕಳೆದ ತಿಂಗಳು ಪಾಲಿಕೆಯಿಂದ 1,417 ಕೋಟಿ ರೂಪಾಯಿ ಆಸ್ತಿ ತೆರಿಗೆ ಸಂಗ್ರಹ. ಮಧ್ಯಪ್ರಾಚ್ಯ ಬಿಕ್ಕಟ್ಟು, ಇಸ್ರೇಲ್ ಏರ್ಪೋರ್ಟ್ ಮೇಲೆ ಹೌತಿ ಉಗ್ರರ ಕ್ಷಿಪಣಿ ದಾಳಿ, 25 ಮೀಟರ್ ಆಳದ ಕಂದಕ ನಿರ್ಮಾಣ, 8 ಮಂದಿಗೆ ಗಾಯ. ಪೂರ್ವ ಮುಂಗಾರು ಮಳೆ ಅಬ್ಬರ, 7, 8ರಂದು ಆರೆಂಜ್ ಅಲರ್ಟ್. ವಾಡಿಕೆಗಿಂತ 42% ಹೆಚ್ಚು ಮಳೆ, ಆಲಿಕಲ್ಲು ಆರ್ಭಟ ಸಾಧ್ಯತೆ.